ದೇವಸ್ಥಾನದಿಂದ ನಾವು ನಮ್ಮ ಪರಿಚಯದವ್ರ ಮನೆಗೆ ಬಂದ್ವಿ ಗೈಸ್. ಎಷ್ಟು ಚಂದ ಮಾಡಿಟ್ಟಿದ್ದಾರೆ ಗೊತ್ತಾ? ಒಯ್ ಹಾ ಹಿತ ಲಾಟ್ರಿ ಹೊಡೀತು.
ಚಂದ ಮಾಡ್ಕೊಂಡು.
ದೊಡ್ಡಮ್ಮಲ್ಲಿ ಬಂದಂಗೆ ನಮ್ಮ ಮನೆ ಅಂಗಳಕ್ಕೆ ಜಡ್ಡು ಅದು. ಇಲ್ಲೆಲ್ಲ ಹಾಸಿಗೆ ಎಲ್ಲ ಹಾಕಿಟ್ಟಾರೆ ಮಲಗೋಕೆ. ಚಂದದ ಮನೆ. ಎಂತ ವಿಡಿಯೋ ಮಾಡ್ತದೆ ಹೇಳಿ. ಅಲ್ಲ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊತೀನಿ ಫ್ರೆಂಡ್ಸ್. ಇವತ್ತು ಏನು ಮಾಡ್ತಿದ್ದೀನಿ ಅಂತಂದರೆ, ಮೊನ್ನೆ ನಾನು ಕೊಡಗಿಗೆ ಹೋಗಿದ್ದೆ ನೋಡಿ. ಅವತ್ತಿಂದು ಅಂದರೆ ಅಲ್ಲಿ ನಮ್ಮ ಪರಿಚಯದವರೊಬ್ಬರ ಮನೆ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಅವ್ರ ಮನೆಯನ್ನು ಹೋಮ್ ಟೂರ್ ಮಾಡ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಗೊತ್ತಾ ಹಳ್ಳಿ ಮನೆ, ಎಷ್ಟು ಖುಷಿಯಾಗುತ್ತೆ ಆ ಮನೇನ ನೋಡ್ತಾ ಇದ್ದರೆ. ನನಗಂತೂ ನಮ್ಮದು ಹಳೆ ಮನೆ ನೆನಪಾಗ್ಬಿಡ್ತು. ನಮ್ಮದು ಇವಾಗ ಕಟ್ಟಿದ್ದೀವಿ ನೋಡಿ, ಈ ಮನೆಗಿಂತಲೂ ಮುಂಚೆ ನಮ್ಮದು ಹಳೆ ಮನೆ ಇಲ್ಲೇ ತೋಟದಲ್ಲೇ ಇತ್ತು ಫ್ರೆಂಡ್ಸ್. ಆವಾಗ ಡಿಟ್ಟೋ ಅದೇ ಮನೆ ಥರನೇ ಸೇಮ್ ಇತ್ತು ನೋಡಿ. ನನಗಂತೂ ನಮ್ಮ ಮನೆದು ಹಳೇ ಮನೆದು ಮಣ್ಣಿನ ಮನೆ, ಆ ಮಣ್ಣಿನ ನೆಲ ಆಗಿರ್ಬೋದು, ಸೇಡಿಯನ್ನೆಲ್ಲ ಗೋಡೆಗೆ ಸಾರಿಸೋದು, ಹೀಗೆಲ್ಲನೂ ಕೂಡ ತುಂಬ ನೆನಪಾಗ್ಬಿಡ್ತು ನಮ್ಮ ಮನೆಯನ್ನು. ಸೇಮ್ ಹಾಗೆ ಅಂತ ಅನಿಸ್ಬಿಡ್ತು ಗೈಸ್. ಹಾಗಾಗಿ ವಿಡಿಯೋನ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ. ಹಾಗೆ ನಿಮಗೂ ಕೂಡ ತೋರಿಸ್ದಂಗೆ ಆಗ್ತದೆ. ನಮ್ಮ ಹಳೆ ಮನೆಯೂ ಹಾಗೆ ಅಂದರೆ ಹಾಗೆ ಇತ್ತು ಗೈಸ್. 2-3 ಸರಿ ಹೇಳಿಬಿಟ್ಟೆ, ಅಂದರೆ ಅಷ್ಟು ನೆನಪಾಗ್ಬಿಡ್ತು ನನಗೆ ನಮ್ಮದು ಹಳೆ ಮನೆ. ಹಾಗೆ ನಿಮ್ಮದು ಎಲ್ಲನೂ ಹಳೆ ಮನೇಲಿ ಇದೇ ಥರ ಇದ್ದರೂ ಕೂಡ ತಿಳಿಸಿ ಆಯಿತಾ. ಹಾಗೆ ನಮ್ಮದು ಮೂಲದ ಮನೆ ಬೇರೆ ಥರನೇ ಇತ್ತು, ಅದು ಕಟ್ಟಿಗೆ ಮನೆ ಆಗಿತ್ತು ಮೂಲದ ಮನೆ. ಅದಾದ ನಂತರ ನಾವು ಎಲ್ಲನೂ ಡಿವೈಡ್ ಆದ್ವಿ ನೋಡಿ. ಆವಾಗ ದಾದ್ನವರೆಲ್ಲ ಇದೇ ಥರನೇ ಮಣ್ಣಿನ ಮನೆಯನ್ನು ಕಟ್ಟಿದ್ರು ಇಲ್ಲೇ ತೋಟದಲ್ಲಿ. ನಾವು ಇನ್ನೂ ಒಂದು ಅಂದರೆ ನನಗೆ ನೆನಪಿದೆ, ಚಿಕ್ಕವಳಿದ್ದಾಗ ಒಂದು 1ನೇ ಕ್ಲಾಸ್ 2ನೇ ಕ್ಲಾಸ್ ಹಿಂಗೆ ಹೋಗುವಲ್ಲಿವರೆಗೂ ನೆನಪಿತ್ತು. ಅದಾದ ನಂತರ ನಾವೊಂದು ಕನ್ನಡ ಶಾಲೆಗೆ ಹೋಗೋತ್ತಿಗೆ ದಾದ್ನವರೆಲ್ಲ ಈ ಮನೆ ಹೊಸ ಮನೆಯನ್ನು ಕಟ್ಟಿದ್ರು. ಆದರೂ ನನಗೆ ಆ ನಮ್ಮದು ಹಳೆಯ ಮನೆ ಇನ್ನೂವರೆಗೂ ನೆನಪಿದೆ ಗೈಸ್. ಹಾಗಾಗಿ ನೋಡಿದ್ರೆ ಆಯಿತಾ. ಇವಾಗಂತೂ ಈಗಿನ ಕಾಲದಲ್ಲಿ ಈ ಥರ ಮನೆಯೆಲ್ಲ ನೋಡೋದಕ್ಕೆ ಸಿಗೋದೇ ಇಲ್ಲ. ಹಾಗಾಗಿ ಹೇಳಿದ್ದು ಗೈಸ್, ಅದೊಂಥರ ನಿರ್ಜನ ಪ್ರದೇಶನ, ಅಲ್ಲಿರೋರ ಮನೆಯೇ ಸ್ವಲ್ಪ, ಅಲ್ಲಿರುವಂಥ ಎಲ್ಲ ಮನೆಗಳು ಅಷ್ಟೇ ಇದೇ ಥರನೇ ತುಂಬ ಅಂದರೆ ಸುಂದರವಾದ ಪರಿಸರದಲ್ಲಿರುವಂಥ ಮನೆಗಳು ನೋಡಿ ಅಷ್ಟು ಖುಷಿಯಾಗುತ್ತೆ. ಹಾಗೆ ನನಗಂತೂ ಅನ್ನಿಸ್ತಾ ಇತ್ತು ಈ ಥರ ಕುಕ್ಕಿಂಗ್ ವಿಡಿಯೋಸ್ ಎಲ್ಲನೂ ಆ ಥರ ಮನೆಗಳೆಲ್ಲ ಮಾಡಿದ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಹಾಗೆ ನೋಡೋದಕ್ಕೂ ತುಂಬ ಅಂದರೆ ಈಗಿನ ಕಾಲದಲ್ಲಿ ಈ ಥರ ವಾತಾವರಣ ಎಲ್ಲ ನೋಡೋದಕ್ಕೆ ಸಿಗೋದಿಲ್ಲ ನೋಡಿ. ಈ ಥರದೇ ಮನೆಗಳೆಲ್ಲ ಜಾಸ್ತಿ ವೀಡಿಯೋಸ್ಗಳನ್ನೆಲ್ಲ ಮಾಡಿದ್ರೆ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತೆಲ್ಲ ನಾನು ಯೋಚನೆ ಮಾಡಿದ್ದು. ಆದರೆ ಹೋಗಿ ಬರೋದಕ್ಕೆಲ್ಲ ತುಂಬ ಕಷ್ಟ ನೋಡಿ. ಹಾಗಾಗಿ ಗೈಸ್ ಒಂದ್ಸರಿ ನೋಡಿ ಆಯಿತಾ ಮನೆ ಹೆಂಗಿದೆ, ತುಂಬ ಖುಷಿಯಾಗುತ್ತೆ ಆ ಥರ ಮನೆಗಳನ್ನೆಲ್ಲ ಇವಾಗಿನ ಕಾಲದಲ್ಲಿ ನೋಡೋದಕ್ಕೆ. ಮತ್ತು ಆ ಥರ ಮನೆಗಳು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಫ್ರೆಂಡ್ಸ್ ಆ ಮನೆಯನ್ನು ನೋಡಿ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ like, share, comment and subscribe ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ ಆಯಿತಾ. ಹಾಗೆ ದೇವಸ್ಥಾನದಿಂದ ನಾವು ನಮ್ಮ ಪರಿಚಯದವ್ರ ಮನೆಗೆ ಬಂದ್ವಿ ಗೈಸ್. ಎಷ್ಟು ಚಂದ ಮಾಡಿಟ್ಟಿದ್ದಾರೆ ಗೊತ್ತಾ? ಒಯ್ ಹಾ ಹಿತ ಲಾಟ್ರಿ ಹೊಡೀತು, ಹಿತ ಗಿಂಟೇಕತ್ತು.
ಇಲ್ಲಪ್ಪ, ಚಂದ ಅದೇ.
ಈ ಮನೆ ಅಲ್ಲ, ಮಂಗಳೂರಲ್ಲ ಅದು ಅರಮನೆ ಅಂತ ಹೇಳಿದೆ. ಇದು ಮೂಲತಃ ಮನೆ ಅವ್ರದ್ದು.
ಚಾಕಣ್ಣೆಲ್ಲ ಮಾಡಿ ರೆಡಿಯಾಗಿ ಹೋಗೋದಿಯಾ?
ಆಯ್ತು ಮನೆ ನೀನು.
ಅದೇ.
ಬಾ ಮಗ ಬಾ.
ಚಂದ ಮಾಡ್ಕೊಂಡ ಅಂತ.
ಎಲ್ಲತ್ತ ಜಯಲಕ್ಷ್ಮಿ?
ದೊಡ್ಡಮ್ಮಲ್ಲಿ ಬಂದಂಗೆ ನಮ್ಮ ಮನೆ ಅಂಗಳಕ್ಕೆ ಜಡ್ಡು ಅದು ಇದು ಅನ್ಸಿದೆ. ಇಲ್ಲಿ ಬಂದ್ರೆ ನೋಡ್ರಿ ನೋಡು.
ದೊಡಮ್ಮ ಒಬ್ಬಳೇ ಸಾರ್ಸಂದ
ಅಲ್ಲ ಬಂದಿರ.
ಯಾಕೆ ಅಕ್ಕನ ಕಡೆ ಯಾರು ಬರ್ಲಿಲ್ಲ?
ಕೊಟ್ಟಿಗೆ ಐತ ಮಗ, ಅದು ಕೊಟ್ಟಿಗೆ ಆಗೀತ.
ಸಗಣಿ ಎಲ್ಲ ಎಲ್ಲಿಂದ ತಕೊಬಂದ್ಕ ಸಾರ್ಸ ಗಂಟೆ ಅದೆಯಾ?
ಅದೇ ಮೇಲೆಲ್ಲ.
ಹೌದಾ?
ಕರಡಿ ಎಲ್ಲ ಇತ್ತು.
ಎಂತ ವಿಡಿಯೋ ಮಾಡ್ತದೆ ಹೇಳಿ.
ನೋಡು ದೊಡ್ಡಮ್ಮನ ಮನೆ ಇದು.
ಕೊಪ್ಪನ್ ಕರಿಂಕಿಲ್ಲ.
ಅಯ್ಯೋ ದೊಡ್ಡಮ್ಮ ಹೇಳುದ್ ನೋಡ್ರೆ ನಾವು
ಇಲ್ಲ ಅಟ್ಟದಿ, ಇಲ್ಲಿ ಮೇಲೆ ಅಟ್ಟ.
ಅಲ್ಲ, ಆಚೀಚೆಗೆ ನಮ್ಮ ಭಾವನ ಮಗನ್ಗಿಂತ ಹೆಚ್ಚು ನಮ್ ದೊಡ್ಡಮ್ಮಂದು ಹಿಂಗೆ. ಹಾ,
ಅದು ಅಮ್ಮ ಅಪ್ಪ ಅಂತ ಬಿಡು.
ಬೆಂಕಿ ಎಲ್ಲ ಹಾಳು ಮಾಡೋದು ನೋಡು ಅಲ್ಲಿ.
ಗೋಡೆ
ಅವ್ರಿಗೆಲ್ಲ ಸೌದಿ ಕೋಳಿ ಅಂದ್ರೆ ಎಂತದೇನ ಅಲ್ಲಿ ನೋಡು ಅಲ್ಲಿ.
ಮಗ.
ಒಂದು ಚಾ ಮಾಡೋಕ್ ಮಾಡೋ ಬೆಂಕಿ ಅದು.
ಅದು ಪಟ್ನ ಆಗ್ಬೇಕಲ್ಲ.
ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ
ಇಲ್ಲಿ ಅಲ್ಲಿ ಇಲ್ಲಿ.
ಕಟ್ಗೆ ಮಾಡೋದೆಲ್ಲ ಇಲ್ಲೇ ಇಲ್ಲ ಬೆಟ್ಟದಾಗೆ.
ಆತು ಮರಕಪ್ಪ.
ತಿಕ್ಲಾಕ್ಸ್ದು.
ಹಾ.
ಮೇವುದಲ್ಲಿ ಅದು.
ಮೇವು ಈಗ ಬ್ಯಾಸ್ಗೆ ದಿನಕ್ಕೆ ಮರಕ್ಕೆ ನೀರು ಹತ್ತದಲ್ಲ, ಅದಕ್ಕಾಗಿ ಹಂಗೆ ಮಾಡ್ಕೊಂಡಿದ್ದೆ.
ಚಂದದೆ ಮನೆ ಮಾತ್ರ ಅಲ್ಲ?
ಹಾಗೆ
ಅದೇಯ.
ಒಂದೊಂದು ಮನೆ.
ಫರ್ನಿಚರ್ ಅಲ್ಲಿ ಇದು ನೋಡು, ಇದೆಲ್ಲ ಕೈಲೇ ಮಾಡ.
ಇದೆಲ್ಲ ಯಾವ್ಯಾವಾಗ ಸಾರ್ಸೋದು ಗೋಡಿಗೆಲ್ಲವ?
ಈಗ ಒಂದು 8 ದಿನ ಆಯ್ತು ಅಷ್ಟೇ.
ಹಾ, ನೀವು ಒಬ್ರೇಯ?
ಒಬ್ರೆ.
ಅಲ್ಲಿ ಮ್ಯಾನೆಲ್ಲ ಕೈ ಮುಟ್ಟದೆ ಬರೆಯ.
ಅದು ಟೇಬಲ್ ಇಟ್ಟು ಟೇಬಲ್ ಮೇಲೆ ಮಣೆ ಇಟ್ಕೊಂಡು ಸೊಕ್ಕ ಸತ್ತದೆ.
ಹಾ,
ಅದು ಹೆದರಿಕೆ ಗಡಗಡ ಆಗ್ತದಲ್ಲ, ಎತ್ತುವರಿಲ್ಲ.
ಹೆದರಕ್ಕೆ ಅದೇ ಬಿದ್ರೆ ಎತ್ತುವರಿಲ್ಲ.
ಹಾಗೆ.
ಅದು ಎಂತ ಒಟ್ಟೊಂದು ಚಾಕಣ್ಣಲ್ಲಿ ಎಂತಕ್ಕೆ ರಾಮ್ ರಾಮ್ ಅಲ್ಲೋಡು.
ಅಲ್ಲ, ಬರ್ತಾರೆ ಎಲ್ಲರೂ ಹೇಳಿ ಮಾಡಿದ್ದೆ. ಯಾರು ಬಂದ್ರೆ
ಅಡ್ಡಿಲ್ಲ.
ಸಕ್ಕರೆ ಹಾಕ್ಲಾ?
ಅಡ್ಡಿಲ್ಲ, ಸಕ್ಕರೆ ಹೋಗಿ ಒಲಿ ಹತ್ರನೇ ಕಪ್ಪು ಮಾಡಲ್ ಸಾರ್ಸಂದು, ಮತ್ತೆ ಈಚೆಗೆ ಬೇರೆ ಬಣ್ಣ.
ಹೌದು ಹೌದು ಹೌದು. ಇಲ್ಲ, ಅದು ಹೊಟ್ಟೆ ಕೊಟ್ಟುವ ಇದು ಹಿಂಗೆ ಬರಿತಾ ಒಂದು ಅಡಿ ಸಗಣಿ ಹಾಕಿ ತಿಕ್ಕಿ ಮಾಡಿದ್ದು.
ಚಂದಾಗದೆ. ಹಾಂ ಹಾಂ ಹಾಂ, ಚಂದಾಗದೆ ಮನೆ.
ಇದಕ್ಕೆ ಬಣ್ಣ ಎಲ್ಲ ಹಾಕುದಿಲ್ಲ.
ಅದೇ.
ಮನೆ ಮನೆ ಹಿಂಗೆ ಇರಲಿ ಇದು.
ಹೌದು, ಚಂದ ಅದೇ ಮನೆ, ಖುಷಿಯಾಗೋಯ್ತು ನೋಡಿ.
ಎಂತ ನೋಡಿ ಮೆತ್ತಲ್ಲ, ಹೋಗಿ ಹೋಗಿ ನೋಡ್ಕೊ.
ಮೆತ್ತಗೋಗಿ ನೋಡ್ಕೊ ಬತ್ತೆ.
15 ವರ್ಷ ಮೇಲೆ ಆಯ್ತು.
ಹೌದು, ನೀ ಮದುವೆಗೆ ಒಂದು ವರ್ಷ 2 ವರ್ಷ ಇತ್ತ.
ನೋಡಿ, ಮಿತ್ತವರೆಗೂ ಇದೆ.
ಅದು ಮಾತ್ರ ಮೊದ್ಲಿಂದ ಇತ್ತು.
ಇಲ್ಲೆಲ್ಲ ಹಾಸಿಗೆ ಎಲ್ಲ ಹಾಕಿಟ್ಟಾರೆ ಮಲಗೋಕೆ. ಚಂದದೆ ಮನೆ.
ಪುಟ್ಟಿ ಹತ್ತು ಬಿಡ ಮಗ, ಬಿದ್ದೋತಿ.
ನೋಡಿ, ಇಲ್ಲಿಂದೆಲ್ಲ ಕಿಟಕಿ ಇದೆ ಹೊರಗಡೆ ಕಾಣೋದಕ್ಕೆ.
ಹೋಗ್ಬೇಡ. ಹಾ, ಇಲ್ಲ, ಅದು ಇಲ್ಲ ಇಲ್ಲ. ಹಾ, ಹೌದ್ರಿ.
ನೋಡಿ, ಇಲ್ಲಿಂದ ಕಿಟಕಿ.
ಪುಟಿ.
ಓ, ಇತ ಬಂತ.
ಇಲ್ಲ ಮಗ, ಸಾವಕಾಶ ಹೋಗು. ಹಂಗೆ ಮ್ಯಾನ್ ಮಾಡ್ಕ ಬಿದ್ದೋಗ್ಬಿಡು. ಓಕೆ, ಇದು ಮ್ಯಾಲೆ ಅದು ಎಂಬಗೆ.
ಹೌದು, ಬಾ, ಬಿದ್ದೋಗ್ವೆ.
ಹೋಗ್. ಅದು ನೀ ಬಂದಿದ್ದೆ ಹೇಳಿ ಇಲ್ಲಿ ಗ್ಯಾಪ್ ಮರೈತಿ.
ಹಾಂ ಹಾಂ.
ಇಲ್ಲಿ ಗ್ಯಾಪ್ ಅದ. ಹಾ, ಅಡಿ. ನಾ ಇಲ್ಲೇ ನಿಂತ್ಕಂತೆ ಮಗ, ಇಲ್ಲಿ ನಿಂತ್ಕಂತೆ, ನೀ ಇಲ್ಲಿ ಬಿದ್ದು ಬಿಡು ಹೇಳಿ. ಹಾ, ಪಪ್ಪ ಇಲ್ಲಿ ಬಂದ. ಹಾ, ಹೋಗ್ ಬಾ, ಇಲ್ಲಿ ಬಾರೆ. ನೋಡು, ದೊಡ್ಡಮ್ಮನೆ ಮೇಲ್ಮನೆ. ಎರಡನೇ ಅಂಕಣ ನೋಡು ಇದು.
ಚಂದದಲ್ಲ ಮನೆ.
ಇಲ್ಲಿ ನೋಡೆ. ಹೇ?
ಅದೇಯ.
ಹತ್ತೆ ಮ್ಯಾಲ್ ಬಾ. ಮ್ಯಾಲೆ. ಹಾ, ಮ್ಯಾಲ್ ಬಾ. ನೀ ಮರೈತಿ ಬದಿಗೆ ಒಂದ್ ಬರ್ಬೇಡ. ದೊಡ್ಡ ಕೆಲಸ ನೋಡು ಸಾಕು.
ಅದೇಯ, ಎಷ್ಟು ಚಂದ ಮಾಡಿ ಇಟ್ಟಾರೆ ಹೇಳಿ.
ಮತ್ತೆ ಮೇಲೆ ಅದು ಬಿದ್ದು ಬಿಡುದು ಮರೆ. ಗುಂಡಿಗೆ ಬಿಡುದು. ಅಯ್ಯಪ್ಪ, ಬೇಡ, ಇಡುದು ಬೇಡ ಮಗ. ಕಡೆಗೆ ಇಳಿಯುದು. ನೀ ನೋಡ್ಕೊ, ಅಲ್ಲೆಲ್ಲ ನೋಡ್ಕೊ, ಮಾಮಿ ಅಂತ ಮಾಡ್ತದೆ ನೋಡು. ಅಲ್ವಾ, ನಿಂದು ಇದು ಡ್ಯೂಟಿ ಇದೆ ಬದಿಯಲ್ಲಿ. ಬಸವ.
ನಾವು ಕೆಲಸ ಮಾಡ್ದಾಗ ಮಾಡಿದ್ರು ಸ್ವಂತ ಅಲ್ಲ, ನಾವು ಕೆಲಸ ಯಾರ್ದು ಡ್ಯೂಟಿ ಇಲ್ಲ.
ಹೌದು.
ಯಾವ್ದು ಸ್ವಂತ.
ಬಾ ಬಾರ ತಿನ್ಲಿ.
ಎಲ್ಲಿ ಕೇಳ್ತಾರಲ್ಲ, ಗಾಡಿ ಹೊಡ್ಕೊಂಡು
ಸ್ವಲ್ಪ ರೂಲ್ ಇದ್ದಾರೆ.
ನಾವು ಒಂದ್ಸರಿ ರೂಟಲ್ಲಿ ಹೋಗಿ ಇದು ಸಾರಿಗೆ.
ಚೈತ್ರ.
ರಾವುಗಡ್ರಿ ಬೈಕ್ ತಿರ್ಸ್ತವ್ರೆ.
ಇಲ್ಲ, ದೇವರ ಗಣಪತಿ.
ಇಲ್ಲ.
ಎಲ್ಲಿ ನೋಡಿ ಓಡ್ತೀನಿ. ಎಲ್ಲಿ?
ಹೋಗ್ಬೇಕಾರೆ ನೋಡ್ಲಿಲ್ಲ ಗಿರ.
ಯಾರು?
ನೀವು.
ಯಾವಾಗ ಹೋಗಿದ್ದೆ.
ಏನ
ಬಂದು
ಬಂದ್ ಮಾಡ್ಕೊಂಡು ಹೋದ್ರೆ ಆಯ್ತದ ಹೇಳು, ಆರಾಮ್ ದುಡ್ಕೊಂಡು ಹೋಗಾಯ್ತದೆ ರೇಮಂದಿ ಮನೆವರೆಗೂ.
ಹೌದು.
ಫ್ರೆಂಡ್ಸ್, ಮನೆಯನ್ನೆಲ್ಲ ನೋಡಿದ್ರೆ ಅಲ್ವ ಇವಾಗ, ಆ ಮನೆಯನ್ನು ನೋಡಿ ನಿಮ್ಗೆ ಏನನ್ನಿಸ್ತು ಅಂತ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಮತ್ತೇನಂತಂದರೆ ಕೊಡಗಿ ಊರಿಂದ ನಾನು 2 ವ್ಲೋಗನ್ನು ಮಾಡಿದ್ದೀನಿ.
ಫ್ರೆಂಡ್ಸ್
ಒಂದು ದೇವಸ್ಥಾನದ್ದು ಗುಹೆದು ಒಂದರಲ್ಲಿ ಮಾಡಿದ್ದೀನಿ, ಆಮೇಲೆ ಇನ್ನೊಂದು ಬಂದು ಮನೆಯದು ಆಯಿತಾ. ಯಾರು ಮೊದಲನೇ ವ್ಲೋಗನ್ನು ನೋಡಿ ನೋಡಿ ಎಲ್ಲರೂ ಕೂಡ ನೋಡಿ ಆಯಿತಾ. ಹಾಗೆ ಮತ್ತು ಕೊಡಗಿದ್ದು 2 ವ್ಲೋಗನ್ನು ಮಾಡಿದ್ದೆ ಅಂತ ಹೇಳಿದೆ ಗೈಸ್. ಹಾಗೆ ಇನ್ನು ಮುಂದೆ ಡೈಲಿ ನಾನು ರುಟೀನ್ಸನ್ನು ವೀಡಿಯೋವನ್ನು ಮಾಡ್ತಾ ಹೋಗ್ತೀನಿ. ಹಾಗೆ ಕೂಡ ಗೊತ್ತಿಲ್ಲ ಇತ್ತು ಅಲ್ಲಿ ಈ ಥರದೊಂದು ಮನೆ ಇದೆ ಅಂತ ಅಂದ್ಬಿಟ್ಟು.
ಅಂದ್ರೆ ನನಗೂ ಕೂಡ.
ಹಾಗಾಗಿ ತಕ್ಷಣ ನೋಡಿದ ತಕ್ಷಣ ವೀಡಿಯೋನ ಮಾಡ್ಕೋಬೇಕು ಅಂತ ಅನ್ಸ್ಬಿಡ್ತು. ಹಾಗಾಗಿ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಬಿಟ್ಟಿದೆ. ಜಾಸ್ತಿ ಏನು ಕ್ಲಿಪ್ಪಿಂಗ್ಸನ್ನು ತಗೊಳ್ಳೋದಕ್ಕಾಗಿರ್ಲಿಲ್ವಾ, ಹಾಗಾಗಿ ಅಂದರೆ ನಾವೆಲ್ಲರೂ ಹೋಗಿರೋದೇ ಟೈಮ್ ಆಗಿಬಿಡ್ತು ನೋಡಿ. ಆ ಥರ ಪ್ಲೇಸ್ಗೆಲ್ಲ ಹೋದರೆ 2 ದಿನನಾರು ಅಲ್ಲಿ ವೀಡಿಯೋ ಮಾಡೋದಕ್ಕೆ ಬೇಕಾಗ್ತದೆ, ಅಷ್ಟು ಟೈಮ್ ಹಿಡಿಯುತ್ತೆ ಗೈಸ್. ಹಾಗೆ ಸಡನ್ನಾಗಿ ಒಂದು 10 ನಿಮಿಷದ ಒಳಗಡೆ ನಾನೆಲ್ಲನೂ ಕ್ಯಾಪ್ಚರ್ ಮಾಡ್ಕೊಂಡಿದ್ದು, ಹಾಗೆ ಬಂದಿದ್ದು. ಅಂದರೆ ನಾವು ಹೋಗಿ ಎಷ್ಟೊತ್ತಿಗೆ ಇರ್ತೀವಿ ನೋಡಿ, ಅವರೆಲ್ಲರೂ ಕುಂತ್ಕೊಂಡು ಚಹಾ ಅದು ಇದೆಲ್ಲ ಮಾಡ್ತಾಯಿದ್ದಾರೆ. ಆದರೆ ನಾನು ಮಾತ್ರ ಹಾಗಲ್ಲ, ವೀಡಿಯೋ ಮಾಡ್ಕೊಂಡು ಅದು ಇದರಲ್ಲೇ ಕಾಲ ಕಳೆದದ್ದು. ಹಾಗೆ ಸೀದಾ ಹೊಂಟು ಬಂದು ಆಯಿತಾ. ಒಂಥರ ಅದರಲ್ಲೇ ಟೈಮ್ ಹೋಗ್ಬಿಡ್ತದೆ ನಮ್ಗೆ. ಎಲ್ಲೇ ಹೋದ್ರೂ ಅಷ್ಟೇ, ಎಲ್ಲರೂ ಕೂಡ ನಮ್ಮ ಜೊತೆಗೆ ಹೋದವರೆಲ್ಲ ಫ್ರೀಯಾಗಿ ನೋಡಿಕೊಂಡು ನಿಂತ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಆದರೆ ಯೂಟ್ಯೂಬರ್ಸ್ಗಳಿಗೆ ಹಂಗೆ ಆಗೋದಿಲ್ಲ ಗೈಸ್. ಯಾಕೆಂತಂದರೆ ವೀಡಿಯೋ ಮಾಡೋದೇ ಇರ್ತದೆ ನೋಡಿ, ವೀಡಿಯೋ ಮಾಡ್ತಾ ಮಾತಾಡ್ತಾ ಏನೇನು ತೋರಿಸೋದಿರ್ತದೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಆ ಕಡೆಯಿಂದ ನೋಡ್ಕೊಂತ ಇದರಲ್ಲೇ ಕಾಲ ಕಳೆದೋಗ್ಬಿಡ್ತದೆ ಗೈಸ್. ಹಾಗೆ ಮತ್ತು ಇವತ್ತಿನ ಈ ಮನೆಯ ವ್ಲೋಗ್ ನಿಮಗೆ ಏನನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿದ್ದರೂ ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾಳಿನ ವ್ಲೋಗಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.